ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಚುಳಕಿ ಚುಳಕಿ ಎಂಬ ಗ್ರಾಮದಲ್ಲಿ ಐತೆ ನೋಡ್ರಿ ಇದು. ಒಂದು ಗುಡ್ಡದಾಗ ಈ ಥರ ಒಂದು ಮೂರ್ತಿ ಮಾಡ್ಯಾರ ನೋಡ್ರಿ ಎಲ್ಲ ಗವಿ ಒಳಗೆ. ಹೌದ್ರಿ, ಬರ್ತಾರಂತ ಅಜ್ಜಾರ. ನೋಡ್ರಿ ಎಲ್ಲ ಗವಿ.
ಇಲ್ಲಿ ಒಳಗೆ
ನೋಡ್ರಿ, ಇದು ಚುಳಕಿ ಎಂಬ ಗ್ರಾಮದಾಗ ಐತೆ ನೋಡ್ರಿ ಗವಿ. ಈ ಕಡೆ ಸವದತ್ತಿ ಹೋಗೋರು ಯಾರು ಇದ್ರೆ ಈ ಸ್ವಲ್ಪ ಬಂದು ಕಾಟ ಹೋಗ್ರಿ ನೋಡ್ಕೊಂಡು ಎಷ್ಟು ಹೆಂಗೆ ಮಾಡಿರ್ಬೇಕು ಇದನ್ನೆಲ್ಲ.
ಇಲ್ಲೇ ದೇವ್ರ ನೋಡ್ತಾ ಕುಂತು ಇಲ್ಲೇ ದರ್ಶನ ದೇವ್ರು.
ನೋಡ್ರಿ ಎಲ್ಲ ಗವಿ.
ವಿಡಿಯೋ ಮಾಡಂಗಿಲ್ಲ ಮತ್ತು ಹೊರಗೆ
ನೋಡ್ರಿ ಅಜ್ಜಾರ ಎಲ್ಲ.
ನಡು ಇಂಥ ಒಂದು ಗವಿ ನೋಡಲ್ಲ ಬರ್ರಿ ನಾವು.
ನೋಡ್ರಿ ಎಲ್ಲ ಬೆಟ್ಟ ಮಾಡ್ರ ಗವಿನ.
ಶ್ರೀ ಅವಧೂತ.
ನೋಡ್ರಿ ಗವಿನ. ಬರ್ರಿ ಈ ಕಡೆ ಬರ್ರಿ. ನೋಡ್ರಿ ಎಷ್ಟೈತಿ ಗವಿ, ಎಷ್ಟು ಎಂಥ ಗುಡ್ಡದಾಗ ಎಂಥ ಪವಾಡ ಆಗ್ಯಾವ ಇಲ್ಲೆಲ್ಲ. ಎಷ್ಟು ಕಷ್ಟಪಟ್ಟಿರ್ಬೇಕು ಅವಾಗೆಲ್ಲ. ನೋಡಿ ಗುಡ್ಡದಾಗ ಐತೆ ನೋಡ್ರಿ ಇದು ಗವಿ. ನೋಡಿದ್ರಲ್ಲ, ಹೊರಗಡೆ ಎಷ್ಟು ಚಂದ ವಿಶಾಲವಾದ ಪ್ರದೇಶ ಐತೆ ನೋಡ್ರಿ. ನಮ್ಮ ಗಾಡಿ ಐತಿ ನೋಡ್ರಿ ಎಲ್ಲ. ನೋಡಿ ಹೊರಗಡೆ ಎಲ್ಲ ಗುಡ್ಡ ನೋಡ್ರಿ, ಗುಡ್ಡದಾಗ ಆಗೈತಿ ಇದು.